ಶಿವಕುಮಾರ್ ಸರ್ ಅವರು ನಮ್ಮ ಶೋರೂಮಿಗೆ ಮೂರನೇ ನಾಲ್ಕನೇ ಬಾರಿ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಿದ್ದಾರೆ. ವಿಸಿಟ್ ಮಾಡಿದ್ದು ಮಾತ್ರವಲ್ಲ, ಒಂದು ಎರಡು ಬೈಕನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಈ video ನೋಡುವವರು ಯೋಚನೆ ಮಾಡಲೇಬೇಕು. ಬರೀ ನೀವು ಈ video ನೋಡಿದ್ರೆ ಸಾಕಾಗಲ್ಲ, ಒಂದು ಸಾರಿ ಬಂದವರು ಮತ್ತೆ ಮತ್ತೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ತಾರೆ ಅಂದರೆ ನೀವು ಕೂಡ ಈ video ಬಗ್ಗೆ ಆಲೋಚನೆ ಮಾಡಲೇಬೇಕು. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಎಷ್ಟು ದಿನಗಳಿಂದ ನೀವು ವಾಚ್ ಮಾಡ್ತಿದ್ದೀರಿ? 2 ವರ್ಷ ಹತ್ರ ಹತ್ರ ಆಗಿ ಆಗಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ 2 ವರ್ಷ ಹತ್ರ ಹತ್ರ ಆಗಿದೆ ಅಂತ ಹೇಳ್ತೀರಾ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ karnataka ದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಎಂಬ ಗ್ರಾಮದಲ್ಲಿರುವ ಇವತ್ತು ನಮ್ಮ ಶೋರೂಮಿಗೆ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಒಂದನೇ ಶೋರೂಮಿಗೆ ಒಂದನೇ ಬ್ರಾಂಚ್ಗೆ ಇವತ್ತು ಬೆಂಗಳೂರಿನಿಂದ ಇವತ್ತು ಶಿವಕುಮಾರ್ ಸರ್ ಅವರು ನಮ್ಮ ಶೋರೂಮಿಗೆ ಮೂರನೇ ನಾಲ್ಕನೇ ಬಾರಿ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಿದ್ದಾರೆ. ವಿಸಿಟ್ ಮಾಡಿದ್ದು ಮಾತ್ರವಲ್ಲ, ಒಂದು ಎರಡು ಬೈಕನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ನಿಮಗೆ ನೋಡ್ಬೋದು ನೋಡಿ, ಇಲ್ಲೊಂದು ಬಜಾಜ್ ಡಿಸ್ಕವರ್ ಪರ್ಚೇಸ್ ಮಾಡಿದ್ದಾರೆ, ಹಾಗೆ ಇಲ್ಲಿ ಹೋಂಡಾ ಟ್ರಿಗರ್ ಪರ್ಚೇಸ್ ಮಾಡಿದ್ದಾರೆ. ಲಾಸ್ಟ್ ವೀಕಲ್ಲಿ ಒಂದು ನಾನು video ಅಪ್ಲೋಡ್ ಮಾಡಿದ್ದೆ. ಲಾಸ್ಟ್ ವೀಕಲ್ಲ, ನಿನ್ನೆ ಮೊನ್ನೆ ಒಂದು video ಅಪ್ಲೋಡ್ ಮಾಡಿದ್ದೆ. ಹೋಂಡಾ ಟ್ರಿಗರ್ ಅಂತ ಒಂದು ಸ್ಪೆಷಲ್ ಆಫರ್ ಅಂತ ಒಂದು video ಅಪ್ಲೋಡ್ ಮಾಡಿದ್ದೆ. ಈ ವೆಹಿಕಲ್ ನೋಡಿಬಿಟ್ಟು ಮೊನ್ನೆ ಅಡ್ವಾನ್ಸ್ ಮಾಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ಶಿವಕುಮಾರ್ ಸರ್ ಅವರು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಒಂದು ವೆಹಿಕಲ್ ಪರ್ಚೇಸ್ ಮಾಡಲಿಕ್ಕೆ ಬಂದವರು ಇನ್ನೊಂದು ಕೂಡ ಪರ್ಚೇಸ್ ಮಾಡಿದ್ದಾರೆ. ಒಟ್ಟಿಗೆ ಎರಡು bike ಪರ್ಚೇಸ್ ಮಾಡಿದ್ದಾರೆ. ಎರಡು bike ಪರ್ಚೇಸ್ ಮಾಡಿದ ಮಾತ್ರವಲ್ಲ, ನಮ್ಮ ಶೋರೂಮಿಗೆ ಸರ್ ಎರಡನೇ ಸರ್ತಿ ಮೂರನೇ ಸರ್ತಿ ವಿಸಿಟ್ ಮಾಡ್ತಿದ್ದೀರಾ?
ನಾಲ್ಕನೇ ಸರ್.
ನಾಲ್ಕನೇ ಸರ್ತಿ. ನೋಡಿ, ಒಂದನೇ ಸರ್ತಿ ಎರಡನೇ ಸರ್ತಿ ಎಲ್ಲ ನಾಲ್ಕನೇ ಬಾರಿ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಿರುವಂಥದ್ದು ಶಿವಕುಮಾರ್ ಸರ್ ಅವರು. ನಾಲ್ಕನೇ ಬಾರಿ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಿರುವವರು. ನಿಜವಾಗ್ಲೂ ಕೂಡ ಈ video ನೋಡುವವರು ಯೋಚನೆ ಮಾಡಲೇಬೇಕು. ಬರೀ ನೀವು ಈ video ನೋಡಿದ್ರೆ ಸಾಕಾಗಲ್ಲ, ಒಂದು ಸಾರಿ ಬಂದವರು ಮತ್ತೆ ಮತ್ತೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ತಾರೆ ಅಂದರೆ ನೀವು ಕೂಡ ಈ video ಬಗ್ಗೆ ಆಲೋಚನೆ ಮಾಡಲೇಬೇಕು. ಹಾಗಾಗಿ ಸರ್,
ಹೇಳಿ ಹೇಳಿ.
ನೀವು ನಮ್ಮ ಶೋರೂಮಿಗೆ ನಾಲ್ಕನೇ ಬಾರಿ ವಿಸಿಟ್ ಮಾಡಿದ್ದೀರಾ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಎಷ್ಟು ದಿನಗಳಿಂದ ನೀವು ವಾಚ್ ಮಾಡ್ತಿದ್ದೀರಿ?
ನಾವು ಸುಮಾರು 2 ವರ್ಷ ಹತ್ತತ್ರ ಆಗಿದೆ ನಿಮ್ಮದು ಹಾಗೆ.
2 ವರ್ಷ ಹತ್ರ ಹತ್ರ ಆಗಿ ಆಗಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ 2 ವರ್ಷ ಹತ್ರ ಹತ್ರ ಆಗಿದೆ ಅಂತ ಹೇಳ್ತೀರಾ.
ಆಗಿದೆ.
ಓಕೆ, ತುಂಬ ಖುಷಿ ಆಗ್ತದೆ. ಇವರು ನಮಗೆ ನಮ್ಮ ಶೋರೂಮ್ದ ವೆಹಿಕಲ್ ಮಾತ್ರ ಪರ್ಚೇಸ್ ಮಾಡೋದಲ್ಲ, ನಮಗೆ ಒಳ್ಳೆ ಸಹಕಾರ ಕೂಡ ಕೊಡ್ತಾ ಇದ್ದಾರೆ, ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗೆ ಇವರ ಊರಿಂದ ಕೂಡ ತುಂಬ ಜನಗಳನ್ನು ಕರೆಸುವಂಥ ಒಂದು ಪ್ಲಾನಿಂಗ್ ಕೂಡ ಮಾಡ್ತಿದ್ದಾರೆ. ಹಾಗಾಗಿ ಶಿವಕುಮಾರ್ ಸರ್ ಅಲ್ಲಿ ಕೇಳುವ, ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಎಲ್ಲವನ್ನು ಕೂಡ ಸರ್ ಅಲ್ಲಿ ಕೇಳುವ. ಸರ್, ನೀವು ಮಾತಾಡಬೇಕು. ಸರ್, ನೀವು ಮಾತಾಡೋದ್ರಲ್ಲಿ ನಿಮ್ಮ ಬೆಂಗಳೂರು ಡಿಸ್ಟಿಕ್ಕೇ ಅಲುಗಾಡಬೇಕು, ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ಸರ್ ಮಾತಾಡಿ ಸರ್. ಇಲ್ಲಿ ಧೂಳು ಇದೆ ಅಂತ ಸ್ವಲ್ಪ ಧೂಳಿಗೆ ಮಾಸ್ಕ್ ಹಾಕಿದ್ದಾರೆ, ಧೂಳು ಅವ್ರಿಗೆ ಆಗಲ್ಲ ಅಂತ. ಹಾಗಾಗಿ ಸರ್ ಮಾತಾಡಿ.
ಬೆಂಗಳೂರು ಬೇರೆ ಪುತ್ತೂರು ಬೇರೆ ಅಂತಲ್ಲ, ನಮಗೆಲ್ಲ ಒಂದೇ karnataka ಪ್ರದೇಶಗಳಿವು. ಇಲ್ಲಿ ಬನ್ನಿ, ಗಾಡಿಗಳು ನಿಮಗೆ ಆಯ್ಕೆ ಮಾಡ್ಕೊಳ್ಳಿ, ಕಡಿಮೆ ರೇಟಲ್ಲಿ ಕೊಡ್ತಾರೆ. ಸಮಸ್ಯೆ ಇದ್ದರೆ ಮಾತಾಡಿ ಶರಫುದ್ದೀನ್ ಸರ್ ಹತ್ರ. ಅವರೇ ಸ್ವತಃ ಮೆಕ್ಯಾನಿಕ್ಕು, ಅವರೇ ನೋಡಿ ನಿಮಗೆ ಸಹಾಯ ಮಾಡ್ತಾರೆ. ನನ್ನ ಅನುಭವದಲ್ಲಿ ತುಂಬ ಕಡಿಮೆ ರೇಟಲ್ಲಿ ಇವರು ಬೈಕ್ಗಳು ಕೊಡ್ತಾಯಿದ್ದಾರೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಬನ್ನಿ, ನೋಡಿ, ಗಾಡಿಗಳನ್ನು ತಗೊಳ್ರಿ. ಧನ್ಯವಾದಗಳು.
ಸರ್, ನಿಮ್ಮ ಬೆಂಗಳೂರಿಂದ ಭಾಳಷ್ಟು ಜನಗಳು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದು ಮಾತ್ರ ಅಲ್ಲ, ಅವರು ಯಾವ ಯಾವ ಗಾಡಿ ತಗೊಂಡು ಹೋಗಿದ್ದಾರೆ, ಎಷ್ಟು ಖುಷಿಯಿಂದ ತಗೊಂಡು ಹೋಗಿದ್ದಾರೆ ಅಂತ 100ಕ್ಕೆ ಹತ್ರ ಹತ್ರ ವೀಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಬರೀ ಬೆಂಗಳೂರಿಂದ ವಿಸಿಟ್ ಮಾಡಿದವರು ಯೂಟ್ಯೂಬ್ ಚಾನಲ್ ನಮ್ಮ ಬೇಕಾದಷ್ಟು ವೀಡಿಯೋಗಳಿದೆ. ಎಲ್ಲವನ್ನು ಕೂಡ ನೀವು ನೋಡಿದ್ದೀರಾ?
ಹೌದೌದು, ನೋಡಿದ್ದು ನೋಡಿದ್ದು ನೋಡಿದ್ದೆವು, ನೋಡಿದ್ದು.
ನೋಡಿದ್ದೀರಾ? ಓಕೆ, ಹಾಗಾಗಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಏನು ಹೇಳ್ತೀರಾ?
ಹೌದು, ಇದು ಜನಪರವಾಗೇ ಇದೆ. ನೀವು ಮಾಡ್ತಿರೋ ಕೆಲಸಗಳೆಲ್ಲ ಜನಪರವಾಗೇ ಇದೆ.
ಓಕೆ, ನಾವು ಕೊಡೋ ಪ್ರೈಸ್ ಬಗ್ಗೆ, ಒಂದೊಂದು ಗಾಡಿಗೂ ನಾವು ಕೊಡೋ ರೇಟ್ ಬಗ್ಗೆ ನೀವೇನು ಹೇಳ್ತೀರಾ?
ಚೆನ್ನಾಗಿದೆ, ರೀಸನಬಲ್ ಆಗಿದೆ, ಎಲ್ಲ ಕಡಿಮೆ ಬೆಲೆಯಲ್ಲೇ ಇದೆ.
ತುಂಬ ಖುಷಿಯಾಗಿದೆ, ತುಂಬ ಖುಷಿ ಆಗಲೇಬೇಕು. ಖುಷಿಯಾಗದಿವರು ಮೂರನೇ ಬಾರಿ ನಾಲ್ಕನೇ ಬಾರಿ ವಿಸಿಟ್ ಮಾಡ್ತಾರೆ. ನೀವೇ ಆಲೋಚನೆ ಮಾಡಿ, ನೀವೇ ಆಲೋಚನೆ ಮಾಡಿ. ಖುಷಿಯಾಗದಿವರು 3-4 ಬಾರಿ ವಿಸಿಟ್ ಮಾಡ್ತಾರೆ ನಮ್ಮ ಶೋರೂಮಿಗೆ ಅಂತ. ಹಾಗೆ ಏನೇ ಇರಲಿ, ಇವತ್ತು ನಮ್ಮ ಶೋರೂಮಿಗೆ ಶಿವಕುಮಾರ್ ಸರ್ ಅವರು ನಾಲ್ಕನೇ ಬಾರಿ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ ಮಾತ್ರವಲ್ಲ, ಈ ಬಾರಿ ಕೂಡ ಎರಡು ಬೈಕನ್ನು ಪರ್ಚೇಸ್ ಮಾಡಿದ್ದಾರೆ. ನಮಗಂತೂ ತುಂಬಾ ಖುಷಿ ಆಗ್ತಿದೆ. ಹಾಗಾಗಿ ನೀವು ಯೋಚನೆ ಮಾಡ್ಬೋದು, ಇವರು 4 ಬಾರಿ ವಿಸಿಟ್ ಮಾಡಿ ಎಷ್ಟು ಗಾಡಿ ತಗೊಂಡು ಹೋಗ್ತಾರೆ ಅಂತ. ಇವರ ರಿಲೇಟಿವ್ಗೆ ಗಾಡಿ ತಗೊಂಡು ಹೋಗ್ತಾರೆ, ಫ್ಯಾಮಿಲಿಯವರಿಗೆ ಅಲ್ವಾ ಸರ್?
ಸ್ನೇಹಿತರಿಗೆ ತಗೊಂಡು.
ಸ್ನೇಹಿತರಿಗೆ ತಗೊಂಡು ಹೋಗ್ತಿದ್ದಾರೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಶಿವಕುಮಾರ್ ಸರ್ ಅವರು ನಮ್ಮ ಶೋರೂಮಿಗೆ ನಾಲ್ಕನೇ ಬಾರಿ ವಿಸಿಟ್ ಮಾಡಿ bike ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ video ನಿಮಗೆ ಖುಷಿಯಾಗಿದ್ದರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ bike ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತ ಇದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.